ಯಾವ ಅರ್ಹತೆಯೂ ಇಲ್ಲದ ನನ್ನ
ಅರ್ಹತೆ ಇಲ್ಲದಿರುವಂತಹ ನಿನ್ನನ್ನು ಅರ್ಹಳಾಗಿ ಮಾಡಿಸುವಂಥದ್ದು ದೇವರ ಕೃಪೆಯಾಗಿದೆ.
ಸ್ಥಳಕ್ಕೆ ತಂದು ನಿನ್ನ ಮಹಿಮೆಲಿ ಪಾಲನ್ನು ಕೊಟ್ಟೆ. ಮಹಾಪರಿಶುದ್ಧ ಸ್ಥಳಕ್ಕೆ ತಂದು ನಿನ್ನ ಮಹಿಮೆಲಿ ಪಾಲನ್ನು ಕೊಟ್ಟೆ. ಆರಾಧನೆ, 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 ಆರಾಧನೆ.
Yes. Right now in the name of Jesus. Yes. Right now in the name of Jesus. Yes. Receive. Receive in the name of Jesus. ಅದ್ಭುತಗಳನ್ನು ಹೊಂದಿಕೊಳ್ಳಿ. Yes. ಅದ್ಭುತವನ್ನು ಹೊಂದಿಕೊ, ಅದ್ಭುತವನ್ನು ಹೊಂದಿಕೊ, ಅದ್ಭುತವನ್ನು ಹೊಂದಿಕೊ. Yes. Yes. Jesus. ನಿನ್ನ ಕಣ್ಣೀರನ್ನು
ಯಾವುದಕ್ಕೂ ಬರದ ನನ್ನ ಪರಿಶುದ್ಧ ಸ್ಥಳಕ್ಕೆ ತಂದು ನಿನ್ನ ಮಹಿಮೆಲಿ ಪಾಲನ್ನು ಪರಿಶುದ್ಧ ಸ್ಥಳಕ್ಕೆ ತಂದು ನಿನ್ನ ಮಹಿಮೆ ಪಾಲನ್ನು ಕೊಟ್ಟೆ. ಆರಾಧನೆ, ಆರಾಧನೆ.
ನನ್ನ ಹೆಸರು Vidyashree. ನಾನು ಹೋದ ವಾರ ಪ್ರೇಯರ್ಗೆ ಬಂದಿದ್ದೆ. ನನಗೆ ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಇತ್ತು. ನಾನು ಒಂದು ತಿಂಗಳ ಹಿಂದೆ ಹಾಸ್ಪಿಟ್ಲಿಗೆ ಹೋಗುವಾಗ ನನಗೆ ECG ಮಾಡಲಿಕ್ಕೆ ಹೇಳಿದರು. ECG ಮಾಡಿ ECGಯಲ್ಲಿ ನನಗೆ ಹಾರ್ಟ್ ಪ್ರಾಬ್ಲಮ್ ಉಂಟು ಅಂತ ಬಂತು. ಮತ್ತು ನಾನು ಪುನಃ ಚರ್ಚಿಗೆ ಬಂದು ಸಿಸ್ಟರ್ ಹತ್ರ ಹೇಳುವಾಗ ನಾನು ಪ್ರೇಯರ್ ಮಾಡಿಸಿದೆ. ಸಿಸ್ಟರ್, ನನಗೆ ಹಾರ್ಟ್ ಪ್ರಾಬ್ಲಮ್ ಆಗಿದೆ ಮತ್ತು ನನಗೋಸ್ಕರ ಪ್ರೇಯರ್ ಮಾಡಿ ಅಂತ ನಾನು ಅವ್ರಿಗೆ ಹೇಳುವಾಗ ಅವ್ರು ನನಗೆ ಪ್ರೇಯರ್ ಮಾಡಿ ಆ ತಕ್ಷಣ ಹೇಳಿದರು, ನಿನಗೆ ಯಾವ ಪ್ರಾಬ್ಲಮ್ ಇಲ್ಲ, ಯಾವ ಹಾರ್ಟಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ, ನೀನು ಆರೋಗ್ಯವಾಗಿದ್ದೀಯಾ, ನಿನಗೆ ನಿನ್ನ ದೇವರು ಮುಟ್ಟಿದ್ದಾರೆ ಅಂತ ನನಗೆ ಹೇಳಿದರು. ನಾನು ಅದನ್ನೇ ನಂಬಿಕೊಂಡು ಮನೆಗೆ ಹೋಗಿ ನಾನು 2 ವಾರ ಪ್ರೇಯರ್ ಮಾಡಿ ಮತ್ತೆ ಪುನಃ ನನಗೆ ಗಂಡ ಹೇಳಿದರು, ಒಂದ್ಸರಿ ಸ್ಕ್ಯಾನಿಂಗ್ ಮಾಡಿ ನೋಡುವ, ಮತ್ತು ಸಿಸ್ಟರ್ ಹೇಳಿದ್ದಾರೆ ಅದು ತೊಂದರೆ ಇಲ್ಲ, ಅದು ಹಾಗೆ ಇರ್ತದೆ, ದೇವರು ನಿನ್ನ ಜೀವಿತದಲ್ಲಿ ಅದ್ಭುತ ಕಾರ್ಯ ಮಾಡಿದ್ದಾರೆ, ಅದು ನಾರ್ಮಲ್ ಉಂಟು. ನಮ್ಮ ಒಂದು ಇದು ಚಿಂತೆ ಇರ್ತದಲ್ಲ, ಅದಕ್ಕಾಗಿ ನಾವು ಒಂದು ಇಕೋ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿದ್ದೆ. ಗಂಡ ಹೇಳಿದರು. ನಾನು ಅವ್ರಿಗೆ ಹೇಳಿದ್ದೆ, ನನಗೆ ಯಾವುದೇ ರೋಗ ಇಲ್ಲ, ನಾನು ನಂಬ್ತೇನೆ, ನನಗೆ ಸಿಸ್ಟರ್ ಹೇಳಿದ್ದಾರೆ, ನಾನು ಮತ್ತೆ ಆರೋಗ್ಯವಾಗಿದ್ದೇನೆ ಅಂತ ನಾನು ಅವ್ರಿಗೆ ಹೇಳಿದ್ದೆ. ಮತ್ತು ಅವ್ರು ಹೇಳಿದರು ಪುನಃ ಒಂದು ಸಾರಿ ಹೋಗಿ ಬರುವ ಅಂತ. ನಾನು ಹೋಗಿ ಮತ್ತೆ ಸ್ಕ್ಯಾನಿಂಗ್ ಮಾಡಿಸ್ಲಿಕ್ಕೆ ಹೇಳಿದ್ವಿ. ಮತ್ತು ಹಾಸ್ಪಿಟ್ಲಿಗೆ ಹೋಗಿ ಇಕೋ ಸ್ಕ್ಯಾನಿಂಗ್ ಮಾಡಿಸುವಾಗ ಮತ್ತೆ ರಿಪೋರ್ಟ್ ಬಂತು. ಅವರು ಹೇಳಿದರು, ECGಯಲ್ಲಿ ಪ್ರಾಬ್ಲಮ್ ಇತ್ತು, ಈಗ ಪ್ರಾಬ್ಲಮ್ ಇಲ್ಲ ನಿನಗೆ, ಮತ್ತು ದೇವರು ನಿನ್ನನ್ನು ನಿನ್ನ ದೇವರು ನಿನ್ನ ಮೇಲೆ ಕೃಪೆ ಇದೆ ಎಂಬುದಾಗಿ ಅವ್ರು ನನಗೆ ಹೇಳಿದರು. ನಾನು ಆವಾಗ ನನ್ನ ಗಂಡನಿಗೆ ಹೇಳಿದೆ, ನನಗೆ ಯಾವ ಪ್ರಾಬ್ಲಮ್ ಇಲ್ಲ ಮತ್ತು ನಾನು ಆರೋಗ್ಯವಾಗಿದ್ದೀನಿ ಅಂತ ನಾನು ದೇವ್ರಿಗೆ ಹೇಳಿದ್ದೆ. ನಾವು ದೇವರನ್ನು ಆತುಕೊಂಡು ಆತನಿಗೆ ಮೊರೆ ಇಟ್ಟು ಕೇಳುವಾಗ ಆತ ನಮಗೆ ಸದುತ್ತರವನ್ನು ದಯಪಾಲಿಸ್ತಾನೆ. ಆತ ನಮ್ಮೊಟ್ಟಿಗೆ ಮಾತಾಡ್ತಾನೆ. ನಮ್ಮೆಲ್ಲ ರೋಗದಿಂದ ಆತ ನಮಗೆ ಬಿಡುಗಡೆ ಕೊಡುತ್ತಾನೆ. ಕೊಟ್ಟಿದ್ದನ್ನು ನಾವು ನಂಬುವಾಗ ಆತನಲ್ಲಿ ನಾವು ಯಾವುದೇ ರೀತಿಯಲ್ಲಿ ನಾವು ಮೊಣಕಾಲೂರಿ ಕೇಳುವಾಗ ದೇವರು ನಮಗೆ ಸದುತ್ತರವನ್ನು ಕೊಡುತ್ತಾನೆ. ನಮ್ಮನ್ನು ಎಲ್ಲ ರೋಗದಿಂದ ಬಿಡುಗಡೆ ಮಾಡಿದ್ದಾನೆ ಎಂದು ನಾನು ನಂಬುತ್ತೇನೆ. ದೇವರು ನನಗೆ ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ನನಗೆ ಅವರಿಗೆ ಸ್ತೋತ್ರ ಹೇಳ್ತೇನೆ. ಆಮೇನ್.